Smart meter ವಿಚಾರದಲ್ಲಿ BESCOMಗೆ ಹೈಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿದೆ. smart meter ಅಳವಡಿಕೆ ಕಡ್ಡಾಯವನ್ನ ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಅರ್ಜಿ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ನಿಂದ BESCOMಗೆ ನೋಟಿಸ್ ಅನ್ನ ಕೊಡಲಾಗಿದೆ. 4 ವಾರಗಳ ಒಳಗೆ ಉತ್ತರಿಸುವಂತೆ BESCOM ಮತ್ತೆ ಸರ್ಕಾರಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಎನ್ ಜಯಪಾಲ, ಮುನಿಸ್ವಾಮಿ ಗೌಡ ಸೇರಿ ಹಲವರು ಸಲ್ಲಿಕೆ ಮಾಡಿದಂತಹ ಅರ್ಜಿ ಇದು. ಎಲ್ಲಾ ಮನೆಗಳಿಗೆ smart meter ಕಡ್ಡಾಯವಲ್ಲ ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಹೊಸದಾಗಿ ಸಂಪರ್ಕ ಪಡೆಯೋ ಮನೆಗಳಿಗೆ smart meter ಓಕೆ, ಈಗಾಗಲೇ ಸಂಪರ್ಕ ಪಡೆದವರಿಗೂ smart meter ಯಾಕೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಲಾಗಿತ್ತು. ವಾದ ಪ್ರತಿವಾದವನ್ನ ಆಲಿಸಿದಂತಹ ಹೈಕೋರ್ಟ್ನಿಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. smart meter ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಹಾಗಿದ್ರೆ ಅರ್ಜಿದಾರರ ವಾದ ಏನು ಅಂತ ನಾವು ನೋಡ್ತಾ ಹೋಗುದಾದ್ರೆ, smart meter ಬೆಲೆ ಇತರೆ ರಾಜ್ಯಗಳಲ್ಲಿ 900 ರೂಪಾಯಿ ಇದೆ, ಆದ್ರೆ ನಮ್ಮ ರಾಜ್ಯದಲ್ಲಿ ಅದಕ್ಕೆ ಹೆಚ್ಚು ಬೆಲೆ ನಿಗದಿ ಮಾಡಿರೋದು ಯಾಕೆ? ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಯಾಕೆ ಅಧಿಕ ಬೆಲೆಯನ್ನ ನಿಗದಿ ಮಾಡಿದ್ದಾರೆ? ಮೀಟರ್ಗಳ ವೆಚ್ಚ ಗ್ರಾಹಕರ ಮೇಲೆ ಹೇರುವ ಮೂಲಕ ತೊಂದರೆಗಳಾಗ್ತಾ ಇದೆ. ಹಳೆಯ ಸಂಪರ್ಕ ಹೊಂದಿರುವಂತಹ ಗ್ರಾಹಕರಿಗೂ ಕಡ್ಡಾಯ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿ ಅರ್ಜಿದಾರರು ಪ್ರಶ್ನೆ ಮಾಡ್ತಾ ಇದ್ದಾರೆ. KERC ನಿಯಮಗಳ ಪ್ರಕಾರ smart meter ಕಡ್ಡಾಯವಲ್ಲ, ಆದರೆ ಮಾರ್ಗಸೂಚಿಯಲ್ಲಿ ಪ್ರತಿಯೊಬ್ಬರಿಗೂ smart meter ಕಡ್ಡಾಯ ಅಂತ ಹೇಳಲಾಗ್ತಾ ಇದೆ. smart meter ನಿರ್ವಹಣೆ ವೆಚ್ಚವೂ ಕೂಡ ಗ್ರಾಹಕರ ಮೇಲೆ ಹೇರಿಕೆಯನ್ನ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಕೇಂದ್ರ ಸರ್ಕಾರವೇ ಸ್ಮಾರ್ಟ್ ಮೀಟರ್ಗೆ ನಿಯಮ ಜಾರಿಯನ್ನ ಮಾಡಿತ್ತು. ಅದರಂತೆ ಎಲ್ಲ ರಾಜ್ಯಗಳಲ್ಲಿ smart meter ಅಳವಡಿಕೆ ಮಾಡಲಾಗ್ತಾ ಇದೆ. ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ಟೆಂಡರ್ ಅನ್ನ ಕೂಡ ಕರೆದಿದೆ. ಆತುರದಲ್ಲಿ ಅನುಷ್ಠಾನಕ್ಕೆ ಸರ್ಕಾರ ಮುಂದಾಗ್ತಾ ಇದೆ ಅಂತ ಹೇಳಿ ಅರ್ಜಿದಾರರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಸೊ ಹಾಗಾಗಿ ಈಗ ಹೊಸ ವಿದ್ಯುತ್ ಸಂಪರ್ಕಗಳಿಗೆ ಮಾತ್ರ smart meter ಅಳವಡಿಕೆ ಮಾಡೋದು ಕಡ್ಡಾಯ ಆಗಿದೆ. ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮಲ್ಲಿ ಜಾಸ್ತಿ ನಿಗದಿ ಮಾಡಿದೆ ಯಾಕೆ ಅಂತ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ಅರ್ಜಿದಾರರು. ಈಗಾಗಲೇ ಡೀಟೇಲ್ಸ್ ಕೊಡ್ತಾರೆ ಚರಣ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸೇನು ಚರಣ್, smart meter ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಹೈಕೋರ್ಟ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ನೋಟಿಸ್ನಲ್ಲಿ ಏನೆಲ್ಲ ಇದೆ ಅಂತ ಹೇಳಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಮ್ಯಾ, ಪ್ರಮುಖವಾಗಿ smart meter ವಿಚಾರ ಏನು ಅನೇಕ ಬಾರಿ ಸದ್ದಾಗಿತ್ತು. ಯಾಕಂತ ಹೇಳಿದ್ರೆ ಕಡ್ಡಾಯವಾಗಿ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಕೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಮತ್ತೆ ಅದೇ ರೀತಿಯಾಗಿ ಇಂಧನ ಇಲಾಖೆ ಸೂಚನೆಯನ್ನ ಕೂಡ ರವಾನಿಸಿತ್ತು. ಈ ಸಂದರ್ಭದಲ್ಲಿ ಒಂದಿಷ್ಟು ಪರ ವಿರೋಧದ ಚರ್ಚೆಗಳು ನಡೆದಿತ್ತು. ಯಾಕಂತ ಹೇಳಿದ್ರೆ ಈ ತುರ್ತು ಸಂದರ್ಭದಲ್ಲಿ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸೋದು ಅಸಾಧ್ಯ ಅನ್ನುವಂತಹ ಮಾತನ್ನ ಒಂದಿಷ್ಟು ಗ್ರಾಹಕರು ಕೂಡ ಹೇಳಿದ್ರು. ಅದೇ ರೀತಿಯಾಗಿ ಏನು ಹೊಸ ಕಟ್ಟಡಗಳಿಗೆ ಕಡ್ಡಾಯವಾಗಿ ಸ್ಮಾರ್ಟ್ ಮೀಟರ್ಗಳನ್ನೇ ಕೊಡಬೇಕು, ಇಲ್ಲದಿದ್ರೆ ಮೀಟರ್ಗಳು ಕೊಡೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಒಂದಿಷ್ಟು ವಿಚಾರವನ್ನ ಕೂಡ ಗ್ರಾಹಕರು ಪ್ರಶ್ನೆ ಮಾಡಿದ್ರು. ಎಲ್ಲ ಪ್ರಶ್ನೆ ವಿಚಾರಣೆಯನ್ನ ಈಗ ಸದ್ಯ ಹೈಕೋರ್ಟ್ಗೆ ಗ್ರಾಹಕರು ಹೋಗಿರುವಂತದ್ದು, ಹೈಕೋರ್ಟ್ ನಲ್ಲಿ ನೋಟಿಸ್ ಕೂಡ ಇಶ್ಯೂ ಆಗಿರುವಂತದ್ದು. ಪ್ರಮುಖವಾಗಿ ಗ್ರಾಹಕರ ಒಂದು ಅರ್ಜಿ ಏನಿದೆ, ಈ ಒಂದು ಅರ್ಜಿಯ ಮೇರೆಗೆ smart meter ವಿಚಾರ ಹೈಕೋರ್ಟ್ ನಲ್ಲಿರೋದ್ರಿಂದಾಗಿ ಇದಕ್ಕೆ ಸರ್ಕಾರಕ್ಕೆ ಮತ್ತೆ BESCOMಗೆ ಕೂಡ ಒಂದಿಷ್ಟು ನೋಟಿಸ್ ಅನ್ನು ಕೂಡ ರವಾನೆ ಮಾಡಿರುವಂತದ್ದು. ಪ್ರಮುಖವಾಗಿ ಯಾಕೆ ತುರ್ತಾಗಿ ಸ್ಮಾರ್ಟ್ ಮೀಟರ್ ಗಳನ್ನ ಅಳವಡಿಕೆ ಮಾಡ್ತಾ ಇದ್ದೀರಾ, ಮತ್ತೆ ಯಾವ ಕಾರಣಕ್ಕೆ ಸ್ಮಾರ್ಟ್ ಮೀಟರ್ಗಳ ಅಳವಡಿಕೆ ಆಗ್ತಾ ಇದೆ ಅನ್ನುವಂತ ಒಂದು ವಿಚಾರ ಏನಿದೆ ಅದನ್ನ ಹೈಕೋರ್ಟ್ ಪ್ರಶ್ನೆ ಮಾಡಿರುವಂತದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.